ಭಾರತ ದೇಶದ ಸರ್ಕಾರ ಮಾನ್ಯ ಮೋದಿಯವರು ಮತ್ತೆ ಅವ್ರ ತಂಡ ಫಾರಿನ್ಗೆ ಹೋಗ್ಬೇಡ ಅಂತೇಳಿ ನಿರ್ಬಂಧ ಏರಿಸ್ತಾರೆ. ಅವಾಗ ಎಲ್ಲೋಗಿದ್ದ prathap simha? ಅವರು ಅಭಿವೃದ್ಧಿಗೆ ತಾನೇ ಹೋಗಿದ್ದದ್ದು, ಅಭಿವೃದ್ಧಿಗೆ ತಾನೇ ಫಾರಿನ್ಗೆ ಹೋಗಿದ್ದದ್ದು. ಹೋಗ್ಬೇಕು ಅನ್ನೋದನ್ನ ನಿಷೇಧ ಮಾಡ್ತಾರೆ. ಅದನ್ನ ಕೇಳಂತ ನೈತಿಕತೆ ಮಾನ್ಯ prathap simha ಅವ್ರಿಗಿಲ್ವೇ? ಅಂತ ರಾಸಲೀಲೆ prathap simhaನ ಬಗ್ಗೆ ನಮ್ಮ ಮೈಸೂರು ಜನ ರಿಜೆಕ್ಟ್ ಮಾಡಿದೀವಿ. ಮೋದಿಯವರೇ ರಿಜೆಕ್ಟ್ ಮಾಡಿದ್ದಾರೆ, ಬಿಜೆಪಿಯವರು ರಿಜೆಕ್ಟ್ ಮಾಡಿದ್ದಾರೆ. ಅವ್ರ ಕಳಕಳಿ ಇದ್ರೆ ಕಳೆದ ಬಾರಿ IT BT ಮಂತ್ರಿ ಇದ್ದಾಗ ಸಾಮಾನ್ಯ ನೇರ ನೇರ pratap simha ಅಲ್ಲ, ನಮ್ಮ ಬಸವರಾಜ್ ಬೊಮ್ಮಾಯಿನವ್ರು ಮುಖ್ಯಮಂತ್ರಿಯಾಗಿದ್ದಾಗ ನೀವೇ ಬಹಿರಂಗ ಚರ್ಚೆಗೆ ಬನ್ನಿ ಅಂತೇಳಿ ಬಿಟ್ಕಾಯಿನ ಬಗ್ಗೆ ಆಗ್ಬೋದು, PSI ಹಗರಣದ ಬಗ್ಗೆ ಆಗ್ಬೋದು, ಮತ್ತೆ ಬೋವಿ ನಿಗಮದ ಬಗ್ಗೆ ಆಗ್ಬೋದು, ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅನೇಕ ಅಕ್ರಮ ನಡೆದಿದ್ದಾಗ ಬಹಿರಂಗ ಚರ್ಚೆಗೆ ಬನ್ನಿ ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವ್ರು ಕರೆದಿದ್ರು. ಆಗ್ಲೇ ಬರಲಿಲ್ಲ ಇವ್ರು ಬಿಜೆಪಿ ರಣಹಿಡಿಗಳು, ಈಗೇನ್ ಬರ್ತಾರೆ? ಪ್ರಿಯಾಂಕ್ ಖರ್ಗೆ ಅವ್ರು ಸದಾ ಅವ್ರನ್ನ ಯಾವಾಗ pratap simha fix ಮಾಡ್ತಾರೋ ಅವ್ರು ಫಿಕ್ಸ್ ಮಾಡೋ ಜಾಗಕ್ಕೆ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕರ್ಕೊಬರೋ ಜವಾಬ್ದಾರಿ ನಮ್ದು. ಅವ್ರು ಬರ್ತಾರ ಮೊದ್ಲು ಕೇಳಿ ನೋಡಿ ತಾವು.